ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಶ್ರೂಮ್ ಫ್ರೈಡ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಮಶ್ರೂಮ್ ಫ್ರೈಡ್ ರೈಸ್ ಮಾಡಲಿಕ್ಕೆ ಏನೇನೆಲ್ಲ ಬೇಕು ಅಂಥೇಳಿ ನೋಡೋಣ. ಮೊದಲಿಗೆ ನಾನು ಎರಡರಿಂದ ಮೂರು ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಕೋಸುಗಡ್ಡೆನೂ ಕೂಡ ಸ್ಲೈಸಾಗಿ ಹೆಚ್ಕೊಬೇಕಾಗತ್ತೆ. ಎರಡು ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ಕ್ಯಾಪ್ಸಿಕಮ್, ಎರಡರಿಂದ ಮೂರು ಹಸಿ ಮೆಣಸಿನ್ಕಾಯಿನ ಮಧ್ಯ ಸೀಳ್ಕೊಬೇಕು. ಒಂದು ಕ್ಯಾರೆಟನ್ನು ಈ ಥರ ಉದ್ದು ಉದ್ದವಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಬೇಕು. ಒಂದು ಚಮಚದಷ್ಟು ಗರಂ ಮಸಾಲ, ಒಂದು ಚಮಚದಷ್ಟು ಉಪ್ಪು, ಒಂದು ಚಮಚದಷ್ಟು ಖಾರದ ಪುಡಿ, ಒಂದು ಪ್ಯಾಕೆಟ್ನಷ್ಟು ನಾನು ಮಶ್ರೂಮನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅಂದರೆ ಒಂದರಲ್ಲಿ ನಾಲ್ಕು ಭಾಗವನ್ನು ಮಾಡ್ಕೊಂಡಿದ್ದೀನಿ. ಫಾರಮ್ ಮಶ್ರೂಮನ್ನು ನಾನು ಒಂದು ಪ್ಯಾಕೆಟಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಹತ್ತರಿಂದ ಹನ್ನೆರಡು ಪೀಸ್ಗಳಷ್ಟು ಬರುತ್ತೆ. ಇದು ನಿಮಗೆ ಮಾಲ್ಗಳಲ್ಲಿ ಅಥವಾ ಹಾಲಿನ ಅಂಗಡಿಗಳಲ್ಲೂ ಕೂಡ ನಿಮಗೆ ಸಿಗುತ್ತೆ. ಅಡುಗೆ ಎಣ್ಣೆ ಎರಡರಿಂದ ಮೂರು ಚಮಚದಷ್ಟು ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಸೋಯಾ ಸಾಸು, ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ಮಶ್ರೂಮ್ ಫ್ರೈಡ್ ರೈಸನ್ನು ಯಾವ ಥರ ಮಾಡೋದಂತೇಳಿ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಇವಾಗ ಮೊದಲಿಗೆ ಒಂದು ಬಾಣಲಿಗೆ ಎರಡರಿಂದ ಮೂರು ಚಮಚದಷ್ಟು ಅಡುಗೆ ಎಣ್ಣೆನ ಹಾಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ವಲ್ಲ ಅದನ್ನು ಮಧ್ಯೆ ಸೀಳ್ಕೊಂಡು ಎಣ್ಣೆಗೆ ಹಾಕೋಬೇಕಾಗತ್ತೆ. ನಾನು ತೊಗೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ, ಅರ್ಸಪ್ಪೆ ಇರುತ್ತೆ. ನೀವು ಖಾರವಾಗಿರುವ ಹಸಿಮೆಣ್ಸಿನ್ಕಾಯಿ ಹಾಕ್ತೀರಿ ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ಮೆಣಸಿನ್ಕಾಯಿ ತಿನ್ನಬೇಕಾದ್ರೆ ಅಷ್ಟು ಖಾರ ಅನಿಸಲ್ಲ, ಖಾರ ಮುರಿದಿರುತ್ತೆ. ಇದಕ್ಕೆ ಸ್ವಲ್ಪ ಅಂದರೆ ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ಲೈಸಾಗಿ ಉದ್ದುದ್ದವಾಗಿ ಹೆಚ್ಕೊಂಡಿರುವಂತಹ ಎರಡರಿಂದ ಮೂರು ಈರುಳ್ಳಿಯನ್ನು ಇವಾಗ ನಾವು ಸೇರಿಸ್ಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋ ತನಕ ನಾವು ಈರುಳ್ಳಿನ ಈ ಥರ ಕೈ ಆಡಿಸ್ಕೊತಾ ಇರೋಣ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾವು ತರಕಾರಿಗಳನ್ನು ಇಟ್ಕೊಂಡಿದ್ವಲ್ಲ ಅದನ್ನು ಒಂದೊಂದೇ ಹಾಕ್ಕೊತ ಹೋಗೋಣ. ಫಸ್ಟಿಗೆ ನಾನು ಒಂದು ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಕ್ಯಾಪ್ಸಿಕಮ್ ಹಾಗೆಯೇ ಎಲೆಕೋಸನ್ನು ಕೂಡ ಇದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಥವಾ ಈವ್ನಿಂಗ್ ಸ್ನ್ಯಾಕ್ ಥರ ಕೂಡ ನೀವು ಇದನ್ನು ಮಕ್ಕಳಿಗೆ ಮಾಡಿಕೊಡ್ಬೋದು. ನೀವು ಎಗ್ ರೈಸ್ನೆಲ್ಲ ಮಾಡ್ತಾ ಇರ್ತೀರಲ್ಲ, ಅದೇ ಥರ ಮಶ್ರೂಮ್ ರೈಸ್ ಕೂಡ ನೀವು ಟ್ರೈ ಮಾಡಿದ್ರಿ ಅಂದರೆ ಮನೆಯಲ್ಲಿ ಎಲ್ರಿಗೂ ಪಕ್ಕ ಇಷ್ಟ ಆಗುತ್ತೆ. ನಾನಿಲ್ಲಿ ಅರ್ಧ ಕೋಸು ಎಲೆನ ಹಾಕಿದ್ದೀನಿ, ಮತ್ತೊಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಮಶ್ರೂಮ್ ಫ್ರೈಡ್ ರೈಸ್ ರೆಡಿ ಆದಮೇಲೆ ಲಾಸ್ಟಿಗೆ ಅದಕ್ಕೆ ಉದುರಿಸೋಣ ಅಂಥೇಳಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಫ್ರೈ ಆಗ್ತಿರುವಂತಹ ತರಕಾರಿಗಳಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂಥೇಳಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನಾನು ಇಲ್ಲಿ ಒಂದು ಚಮಚದಷ್ಟು ಅಡುಗೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಹುಳಿ ಟೊಮೆಟೊ ಹಣ್ಣನ್ನು ಕೂಡ ಸೇರಿಸ್ಕೊಳ್ಳೋಣ. ಟೊಮೆಟೊ ಹಾಕಿದ ಮೇಲೆ ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕ ನಾವು ಚೆನ್ನಾಗಿ ಕೈ ಆಡಿಸ್ಕೊಬೇಕಾಗತ್ತೆ.
ಫ್ರೈಡ್ ರೈಸ್ಗಳನ್ನು ಮಾಡಬೇಕಾದ್ರೆ ತರಕಾರಿಯನ್ನು ಸಂಪೂರ್ಣವಾಗಿ ಅಥವಾ ಹೆಚ್ಚಾಗಿ ನಾವು ಬೇಯಿಸೋಕೆ ಹೋಗಬಾರ್ದು. ಅರ್ಧಂಬರ್ಧ ಬೆಂದ್ರೇ ನಮಗೆ ಸ್ವಲ್ಪ ಟೇಸ್ಟ್ ಅನಿಸುತ್ತೆ. ಇದಕ್ಕೆ ಒಂದು ಚಮಚದಷ್ಟು ಸೋಯಾ ಸಾಸನ್ನು ತೊಗೊಂಡಿದ್ದೆ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಸೋಯಾ ಸಾಸ್ ಹಾಗೆಯೇ ತರಕಾರಿಗಳು ಚೆನ್ನಾಗಿ ಮಿಕ್ಸ್ ಆಗೋ ಥರ ಸೌಟಲ್ಲಿ ತಿರುವಾಡ್ಕೊತಾ ಇರೋಣ. ಹೋಟೆಲ್ಗಳಲ್ಲಿ ಅಥವಾ ರೆಸ್ಟೋರೆಂಟ್ಗಳಲ್ಲಿ ಹೋದಾಗ ನಾವು ಫುಡ್ಡನ್ನು ಆರ್ಡರ್ ಮಾಡ್ತೀವಿ. ಅವ್ರು ಏನು ಮಾಡ್ತಾರೆ ಅಂದರೆ ಕ್ವಾಲಿಟಿ ಇರುತ್ತೆ, ಬಟ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಇರುತ್ತೆ. ಕೆಲವೊಂದು ಹೋಟೆಲ್ಗಳಲ್ಲಿ ಕ್ವಾಲಿಟಿನೂ ಇರಲ್ಲ, ಕ್ವಾಂಟಿಟಿನೂ ಇರಲ್ಲ. ಸುಮ್ಮನೆ ತಿಂದಿದ್ದು ಕೂಡ ವೇಸ್ಟ್ ಅನಿಸುತ್ತೆ, ದುಡ್ಡು ಕೂಡ ವೇಸ್ಟ್ ಅನಿಸುತ್ತೆ. ಆದರೆ ಇದೇ ಥರ ರೆಸಿಪಿನ ನಾವು ಮನೇಲೇ ಟ್ರೈ ಮಾಡ್ಕೊಂಡ್ವಿ ಅಂದರೆ ಕ್ವಾಂಟಿಟಿ ಕೂಡ ಹೆಚ್ಚಿಗೆ ಇರುತ್ತೆ, ಹಾಗೆಯೇ ಕ್ವಾಲಿಟಿಯಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಆಗಿರಲ್ಲ. ನೋಡ್ತಾ ಇರ್ಬೋದು. ಇವಾಗ ನಾನು ಇದಕ್ಕೆ ಮಶ್ರೂಮ್ ಕೂಡ ಸೇರಿಸ್ಕೊಂಡಿದ್ದೀನಿ. ಮಶ್ರೂಮನ್ನು ಹಾಕಿದ ಮೇಲೆ ಇವಾಗ ಸ್ವಲ್ಪ ತಿರುವಾಡ್ಕೊತಾ ಇರೋಣ. ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಕ್ಕೆ ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಗೆಯೇ ಒಂದು ಚಮಚದಷ್ಟು ಗರಂ ಮಸಾಲೆನ ಸೇರಿಸ್ಕೊಳ್ಳೋಣ. ಖಾರದ ಪುಡಿ ಹಾಗೆ ಗರಂ ಮಸಾಲೆ ಮಶ್ರೂಮಿಗೆ ಹಾಗೆ ತರಕಾರಿಗಳಿಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ತಿರುವಾಡ್ಕೊತಾ ಇರಬೇಕಾಗತ್ತೆ. ಉರಿ ಸಣ್ಣದಾಗಿ ಇರಲಿ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಈ ಥರ ಚೆನ್ನಾಗಿ ತಿರುವಾಡ್ಕೊತಾ ಇರಬೇಕು. ನಿಮ್ಮ ಕಡೆ ಎಲ್ಲ ಜವಾರಿ ಮಶ್ರೂಮ್ ಅಂದರೆ ಒರ್ಜಿನಲ್ ಮಶ್ರೂಮ್ ಸಿಗತ್ತೆ ಅಂದರೆ ನೀವು ಬೇಕಾದರೆ ಅದನ್ನು ಕೂಡ ಈ ಥರ ಫ್ರೈಡ್ ರೈಸ್ ಮಾಡಿಕೊಂಡು ತಿನ್ಬೋದು. ನಮಗೆ ಇಲ್ಲಿ ಸಿಗೋದಿಲ್ಲ, ಹಾಗಾಗಿ ನಾನು ಫಾರಮ್ ಮಶ್ರೂಮನ್ನೇ ತರಿಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಜೀರಿಗೆ ಹಾಗೆ ಕೊತ್ತಂಬರಿ ಕಾಳು ಪುಡಿಯನ್ನು ಕಡೆದಾಗಿ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಕೊತ್ತಂಬರಿ ಕಾಳು ಪುಡಿನ ಸೇರಿಸಿದ ಮೇಲೆ ಚೆನ್ನಾಗಿ ತಿರುವಾಡ್ಕೊಳ್ಳೋಣ. ಜವಾರಿ ಮಶ್ರೂಮ್ ತಿಂದೋರಿಗೆ ಗೊತ್ತಿರುತ್ತೆ ಅದರ ರುಚಿ ಯಾವ ಥರ ಇರುತ್ತೆ ಅಂತೇಳಿ. ಬಟ್ ಇವಾಗ ಸಿಗೋದಿಲ್ಲ, ತುಂಬ ಕಡಿಮೆ ಆಗಿದೆ. ಹಾಗಾಗಿ ನಾನಿಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ಲಿಕ್ಕೆ ಅಂತಲೇ ನಾನು ಫಾರಮ್ ಮಶ್ರೂಮನ್ನು ತಂದು ಫ್ರೈಡ್ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ತಟ್ಟೆಯನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಎಣ್ಣೆ ಮೇಲ್ಗಡೆ ಬರಬೇಕು, ಆ ಥರ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ನೋಡಿ, ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ ಮೇಲ್ಗಡೆ ಎಲ್ಲ ಎಣ್ಣೆ ಎಷ್ಟು ಚೆನ್ನಾಗಿ ತೇಲ್ತಾ ಇದೆ ಅಲ್ಲ. ಈ ಸ್ಟೇಜಲ್ಲಿ ಈಗ ನೀವು ಒಲೆಯನ್ನು ಬಂದ್ ಮಾಡಬೇಕಾಗತ್ತೆ. ಇದೀಗ ಸಿದ್ಧವಾಗಿದೆ. ಇದಕ್ಕೆ ನಾನಿವಾಗ ಅನ್ನವನ್ನು ಸೇರಿಸ್ಕೊತಾ ಇದ್ದೀನಿ. ನಾವು ಫ್ರೈಡ್ ರೈಸ್ಗಳನ್ನು ಅಥವಾ ಗೊಜ್ಜುಗಳನ್ನ ಮಾಡಬೇಕಾದ್ರೆ ಮುಂಚೆನೇ ಅನ್ನವನ್ನು ಮಾಡಿ ಒಂದು ತಟ್ಟೆಯಲ್ಲಿ ಆರು ತೆಗೆದಿಟ್ಕೊಂಡ್ವಿ ಅಂದರೆ ಅನ್ನ ಉದುರು ಉದುರಾಗಿರೋದ್ರಿಂದ ನಿಮಗೆ ಗೊಜ್ಜು ಎಷ್ಟು ಬೇಕೋ ಅಷ್ಟೇ ತೊಗೊಳತ್ತೆ. ತುಂಬ ಬಿಸಿ ಬಿಸಿ ಅನ್ನ ಹಾಕಿದರೆ ಅಂದರೆ ನಿಮಗೆ ಗೊಜ್ಜು ಶಾರ್ಟೇಜ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಇಲ್ಲಿ ಅನ್ನವನ್ನು ಆರಿ ತೆಗೆದಿಟ್ಕೊಂಡಿದ್ದೆ. ವೈಟ್ ರೈಸ್ ಮತ್ತು ಗೊಜ್ಜು ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಬೇಕು. ಎಲ್ಲೂ ಕೂಡ ಗಂಟುಗಳು ಉಳಿಬಾರ್ದು. ಚೆನ್ನಾಗಿ ಗೊಜ್ಜು ಹಾಗೆ ಅನ್ನ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಳಿ. ನನ್ನ ವೀಡಿಯೋಗಳು, ನಾನು ಅಪ್ಲೋಡ್ ಮಾಡಿರುವಂತಹ ವೀಡಿಯೋಸ್ಗಳು ನಿಮಗೆ ಈಸಿಯಾಗಿ ಸಿಗ್ತಾ ಇಲ್ಲ ಅಂತಂದರೆ ಯೂಟ್ಯೂಬಲ್ಲಿ jaanu shiva vlog ಅಂತ ಸರ್ಚ್ ಮಾಡಿದರೆ ನನ್ನ ಚಾನಲ್ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಪ್ಲೇಲಿಸ್ಟ್ ಅಂತ ಹೇಳಿ ಒಂದು ಆಪ್ಷನ್ ಇದೆ. ನೀವು ಅಲ್ಲಿ ಹೋದರೆ ಅಂದರೆ ನಾನು ಒಂದು ನಾಲ್ಕೈದು ಪ್ಲೇಲಿಸ್ಟ್ಗಳನ್ನ ಕ್ರಿಯೇಟ್ ಮಾಡಿದ್ದೀನಿ. ಅದರಲ್ಲಿ ನಾನು ಮಾಡಿರುವಂತಹ ಎಲ್ಲ ವೀಡಿಯೋಗಳು, ನಾನು ಹೋಗಿರುವಂತಹ ಪ್ಲೇಸಸ್ಸಿನ ವೀಡಿಯೋಗಳು ಎಲ್ಲ ಕೂಡ ನಿಮಗೆ ಅದರಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಅಲ್ಲಿ ಈಸಿಯಾಗಿ ವಿಡಿಯೋಗಳು ಸಿಗುತ್ತೆ. ನಾನು ಕೊಡ್ತಾ ಇರುವಂತಹ ಕಂಟೆಂಟ್ಗಳು ಹಾಗೆ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲಲ್ಲಿ ವಿಡಿಯೋಗಳನ್ನ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ.
ಇವಾಗ ನೋಡಿ, finally mushroom fried rice recipe ಚೆನ್ನಾಗಿ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ರೆಡಿಯಾಗಿರುವಂತಹ ಮಶ್ರೂಮ್ ಫ್ರೈಡ್ ರೈಸನ್ನು ನಾನು ಒಂದು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕೋಸುಗಡ್ಡೆನ ಮೇಲ್ಗಡೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ ಆಯಿತಾ. ನಾನು ತೋರಿಸ್ಕೊಟ್ಟಿರೋ ಹಾಗೆಯೇ ನೀವು ಕೂಡ ಮನೇಲಿ ಮಶ್ರೂಮ್ ಫ್ರೈಡ್ ರೈಸ್ನ ಮಾಡಿ ಟೊಮೆಟೊ ಸಾಸ್ ಜೊತೆಗೆ ಸರ್ವ್ ಮಾಡಿದ್ರಿ ಅಂದರೆ ಮನೇಲಿರೋರು ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.